ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆರಾಧನೆಗೆ ಅರ್ಹನಿರುವವನು ಅಂದ್ರೆ ಅವನಿಗೆ ಅಲ್ಲಾಹ್ ಅಂತ ಹೇಳಬಹುದು, ಅನ್ನದಾತ, ಸರ್ವಜ್ಞ, ಸರ್ವವ್ಯಾಪ್ತಿ, ಈ ರೀತಿ ಅವನಿಗೆ ತೊಂಬತ್ತೊಂಬತ್ತು ಗುಣನಾಮಗಳಿವೆ. ಅವು ಎಲ್ಲ ಒಳ್ಳೆ ನಾಮಗಳು. ನೀವು ಯಾವ ನಾಮದಿಂದ ಆದರೂ ಅವನನ್ನು ಕರೆಯಿರಿ ಅಂತ ಹೇಳುತ್ತದೆ. ಇಂತಹ ಸೃಷ್ಟಿಕರ್ತನಾದ ಸೃಷ್ಟಿಕರ್ತನಿಗೆ ಅಲ್ಲಾಹ್ ಅಂತ ಅರಬ್ಬಿ ಪದ ಇದೆ. ಅಕ್ಬರ್ ಅಂತ ಹೇಳಿದರೆ ನಾವು ಅಕ್ಬರ್ ಚಕ್ರವರ್ತಿ ಅಲ್ಲ, ಮಹಾನನು ಅಂತ ಸರ್. ಅರಬ್ಬಿಯಲ್ಲಿ ನೀನೇ ದೊಡ್ಡವನು, ನೀನೇ ದೊಡ್ಡವನು ಅಂತ ಹೇಳುತ್ತೆ ಸರ್. ಈ ರೀತಿ ಎರಡನೇ ಪದ್ಯ ನಾವು ಹೇಳುತ್ತೇವೆ, ಅಶ್ಹದು ಅನ್ ಲಾ ಇಲಾಹ ಇಲ್ಲಲ್ಲಾಹ್ ಅಂತ ಹೇಳಿ. ಓ ಸೃಷ್ಟಿಕರ್ತನಾದ ದೇವನೇ, ನಮ್ಮನ್ನು ಒಂದು ತುಚ್ಛ ಎಂದು ಪರಿಗಣಿಸಲ್ಪಟ್ಟ ಒಂದು ಚಿಮ್ಮುವ ದ್ರವದಿಂದ ಸೃಷ್ಟಿ ಮಾಡಿರುವಂತಹ ಸೃಷ್ಟಿಗೆ ಆರಾಧನೆಗೆ ಅರ್ಹರು ಯಾರು ಇಲ್ಲ ಎಂಬ ಒಂದು ಪದವ ಹೇಳುತ್ತೆ ಸರ್. ಅಶ್ಹದು ಅನ್ನ ಮೊಹಮ್ಮದ್ ರಸೂಲುಲ್ಲಾ ಅಂತ ಹೇಳ್ತೇವೆ. ಈ ಜಗತ್ತಿಗೆ ಲಕ್ಷಕ್ಕೂ ಮಿಗಿಲಾದಂತಹ ಪ್ರವಾದಿಗಳು ಬಂದ್ರು. ಆದರೆ ಇಪ್ಪತ್ತೈದು ಪ್ರವಾದಿಗಳ ಹೆಸರು ಈ ಕುರಾನ್ನಲ್ಲಿ ಉಲ್ಲೇಖ ಆಗಿದೆ. ಆದಮ್, ಇಬ್ರಾಹಿಂ, ಮೂಸಾ, ಈಸಾ ಹಾಗೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇವಾಗ ಕೆಲವರಿಗೆ ತಪ್ಪು ಕಲ್ಪನೆ ಇದೆ, ಇಸ್ಲಾಂ ಧರ್ಮದ ಸ್ಥಾಪಕ ಮೊಹಮ್ಮದ್ ಪೈಗಂಬರ್ ಅಂತ. ಆದರೆ ಇಸ್ಲಾಂ ಧರ್ಮದ ಸ್ಥಾಪಕ ಮೊಹಮ್ಮದ್ ಪೈಗಂಬರ್ ಅಲ್ಲ, ಬದಲಾಗಿ ಇಸ್ಲಾಂ ಧರ್ಮದ ಅಂತಿಮ ಪ್ರವಾದಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ. ಏಕೆಂದರೆ ಲಕ್ಷಕ್ಕೂ ಮಿಗಿಲಾದಂತಹ ಪ್ರವಾದಿಗಳು ಬಂದ್ರು. ಆ ಪ್ರವಾದಿಗಳ ಸಂಕೋಲೆಯಲ್ಲಿ ಅಂತಿಮ ಕೊಂಡಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ. ಇಸ್ಲಾಂ ಧರ್ಮ ಸ್ಥಾಪಕ ಮಾಡಲ್ಲ ಅಲೈಹಿ ವಸಲ್ಲಂ ಅಲ್ಲ. ಇಸ್ಲಾಂ ಧರ್ಮ ಯಾವ ಪ್ರವಾದಿಗಳು ತಮ್ಮ ಸಂದೇಶಗಳನ್ನು ಬಿಟ್ಟು ಹೋದರೋ ಆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಸಂದೇಶವನ್ನು ಮುಂದುವರೆಸಿಕೊಂಡು ಹೋದರೆ ವಿನಃ ಅವರು ಯಾವುದೂ ಹೊಸ ಧರ್ಮವನ್ನು ತರಲಿಲ್ಲ. ಎಲ್ಲ ಪ್ರವಾದಿಗಳ ಸಂದೇಶ ಏನಿತ್ತು? ಸೃಷ್ಟಿಕರ್ತನನ್ನು ಮಾತ್ರ ಆರಾಧಿಸಿರಿ, ಅವನ ಸೃಷ್ಟಿಗಳನ್ನಲ್ಲ ಎಂಬ ಸಂದೇಶವನ್ನು ಈ ಮಸೀದಿ ದರ್ಶನದ ಮೂಲಕ ಹೇಳುತ್ತೇವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಕಡೆ ಹೇಳಿದರು, ಜನರೇ ಕೋಮುವಾದ ಮಾಡಬೇಡಿರಿ ಅಂತ ಹೇಳಿದರು. ಆಗ ಅನುಯಾಯಿಗಳು ಕೇಳುತ್ತಾರೆ, ಓ ಪ್ರವಾದಿಯವರೇ, ಈ ಕೋಮುವಾದ ಅಂದರೆ ಏನು ಅಂತ ಕೇಳುತ್ತಾರೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ತನ್ನ ಜನಾಂಗದವನೆಂದು ತಿಳಿದು ಅವನು ಅನ್ಯಾಯದಲ್ಲಿದ್ದರೂ ಅವನಿಗೆ ಬೆಂಬಲಿಸುವುದೇ ಕೋಮುವಾದ. ಹೀಗೆ ಕೋಮುವಾದ ಮಾಡುವವನು ನನ್ನವನಲ್ಲ ಅಂತ ಒಂದು ಸರಿ ಹೇಳಲ್ಲ ಸರ್, ಮೂರು ಸರಿ.
ಆಗಮಿಸಿದ ನಿಜವಾಗ್ಲೂ ಅವರಿಗೆ ತುಂಬ ಹೃದಯ ಸ್ವಾಗತ ಕೋರ್ತೀವಿ. ಅವ್ರದ್ದು ತುಂಬಾ ಟೈಟ್ ಶೆಡ್ಯೂಲ್. ಮಿತ್ರರಾಗಿರುವಂತಹ ಮಿಸ್ಟರ್ ರುದ್ರಪ್ಪ ಅವರು ಟೈಮ್ ತಗೊಂಡು ಅವ್ರಿಗೆ ಕಿಷ್ಕಿಂದ ಯೂನಿವರ್ಸಿಟಿ ಹೋಗ್ಬೇಕಾಗಿತ್ತು. ತಮ್ಮ ಅಮೂಲ್ಯದ ಸಮಯ ಬಿಟ್ಟು ಈ ನಮ್ಮ ಕಾರ್ಯ ಕಾರ್ಯಕ್ರಮಕ್ಕೆ ಆಗಮಿಸಿದ ನಿಜವಾಗ್ಲೂ ಶ್ಲಾಘನೆ. ಜೊತೆಯಲ್ಲಿ ನಮ್ದೇನು ಮೂಲ ಉದ್ದೇಶ ಈ ಕಾರ್ಯಕ್ರಮ ಸ್ವಾಮೀಜಿ, ನಾವತ್ತು ನಮಾಜ್ ಮಾಡ್ತೀವಿ ಮುಸಲ್ಮಾನರು. ಅದರಲ್ಲಿ ಅನ್ಯ ಧರ್ಮದೊಂದಿಗೆ ಕನ್ಫ್ಯೂಷನ್ ಇತ್ತು, ಮಸೀದಿಯಲ್ಲಿ ಏನ್ ಮಾಡ್ತಾರೆ, ಮುಸ್ಲಿಮ್ಸ್ ಒಳಗೆ ಏನ್ ತರಬೇತಿ ಕೊಡ್ತಾರೆ ಅಂತ. ಅದು ನಾವೆಲ್ಲ ಓಪನ್.
ಇರ್ತಾರೆ, ಇದ್ದಂಥವ್ರು ಇರ್ತಾರೆ. ಅನಾವಶ್ಯಕವಾಗಿ ಅಂತ ಹೇಳಿ ಅವರು ಬರೆದಿರ್ತಾರೆ. ಅದಕ್ಕೆಲ್ಲ ಮೂಲ ಪ್ರೇರಣೆ ಯಾವುದು ಅಂತ ಅನ್ನೋದಕ್ಕೆ ಪ್ರೇರಣೆ ಅಂತೇಳಿ ಅದರಲ್ಲಿ ಬಂದಿದ್ದನ್ನು ನೋಡಿದ್ರೆ, ಆ ಸಂದರ್ಭದಲ್ಲಿ ಅದು ಎಷ್ಟು ದೊಡ್ಡ ಪರಿಣಾಮ ಆಗ್ತದೆ ಅಂತ ಅಂದ್ರೆ, ಅಲ್ಲಿಯ ರಾಜ್ಯದವರು ಟಿವಿಯಲ್ಲಿ ಕೊಡ್ತಾರೆ. ಅದನ್ನು ಟಿವಿಯಲ್ಲಿ ಕೊಟ್ಬಿಟ್ರೆ ನಿಮ್ಮ ಏನು ರಂಜಾನ್ ಹಬ್ಬ ಬಡವರು ಇರ್ತಾರೆ, ಅವರಿಗೆ ಹಣವಂತಿನ ಹಣ ಖರ್ಚು ಮಾಡಿ ಸಾಮಾನು ತೆಗೆದುಕೊಳ್ಳೋಕೆ ಆಗ್ತಾ.
ಹಂಗಲ್ಲ, ಯಾಕಂದ್ರೆ ಕರೋನಾ ಸಂದರ್ಭ ಇರ್ತದೆ. ಅವಾಗ ಅವರೆಲ್ಲ ಏನ್ ಹೇಳ್ತಾರೆ, ಹೀಗೆ ಮೊಹಮ್ಮದ್ ಪೈಗಂಬರ್ ಈ ಸಂದೇಶ ಕೊಟ್ಟಾರೆ, ಯಾರಿದ್ದಂತವರಲ್ಲ ನಮ್ಮ ಬಡವರು ಲಿಸ್ಟನ್ನ ಮಾಡಿ ಅಂಗಡಿಯಲ್ಲಿ ಹಚ್ಚಿರ್ತೇವೆ, ಅವ್ರಿಗೆ ಇಂತಿಂತ ಸಾಮಾನು ತಗೊಂಡ್ಬಿಡ್ತಾರೆ, ಐತಿ, ಯಾರಿದ್ದಂತವ್ರು ಕಟ್ರಿ ಅಂತಂದ್ರೆ ಬರೇ ಒಂದು
ಬೇಕೇ ಹೊರತು ಬೇರೆ ವಸ್ತುಗಳಿಗೆ ನಾವು ಗೌರವ ಕೊಡಬಾರ್ದು ಅಂತೇಳಿ ಹೇಳಿದಂಥ ಮೊದಲ ವ್ಯಕ್ತಿಯನ್ನು ಮೊಹಮ್ಮದ್ ಪೈಗಂಬರು. ಹೀಗಾಗಿ ನೀವು ದೇವರನ್ನು ಸ್ತುತಿ ಮಾಡ್ತೀರ ಹೊರತು, ನಾನು ಎಲ್ಲಿ ಭಾಳಷ್ಟು ಜನ ಮುಸಲ್ಮಾನರ ಮನೆಯಲ್ಲಿ ನೋಡಿದ್ದೇನೆ, ಯಾರ ಮನೆಯಲ್ಲಿ ಕೂಡ ಮೊಹಮ್ಮದ್ ಪೈಗಂಬರ್ ಫೋಟೋ ಆಗಲಿ ಮತ್ತೊಂದು ವಸ್ತು ಆಗಲಿ ಇಲ್ಲವೇ ಇಲ್ಲ. ಅದನ್ನು ಮೊಹಮ್ಮದ್ ಪೈಗಂಬರು ಸ್ಪಷ್ಟವಾಗಿ ಹೇಳ್ತಾರೆ. ನಿಮ್ಮ ಮಕ್ಕ ಮತ್ತು ಮದಿನಾ ಏನು ಯುದ್ಧ ನಡೆದಂಥ ಸಂದರ್ಭದಲ್ಲಿ ಸಂಧಾನ ಒಪ್ಪಂದ ಆಗ್ತದೆ. ಅದು ಒಂದು ಗಿಡದ ತೆಳಗೆ ಕುಂತು ಸಂಧಾನ ಒಪ್ಪಂದ ಮಾಡ್ತಾರೆ. ಮಾಡಿದ ನಂತರ ಅಲ್ಲಿ ಜನ ಇದೊಂದು ಪವಿತ್ರ ಕ್ಷೇತ್ರ ಅಂತೇಳಿ ಆ ಗಿಡಕ್ಕೆ ಸುತ್ತ ಹಾಕೋದು, ಪೂಜೆ ಮಾಡುವಂಥ ಕೆಲಸ ಮಾಡ್ತಾರೆ. ಅವಾಗ ಮೊಹಮ್ಮದ್ ಪೈಗಂಬರು ದೇವರೊಬ್ಬನೇ ಶ್ರೇಷ್ಠ, ದೇವರು ಸೃಷ್ಟಿ ಮಾಡುವಂಥ ಈ ವಸ್ತುಗಳು ಯಾವಾಗಲೂ ಏನು ನಶ್ವರವಾದಂಥವು, ಅದಕ್ಕೆ ಈ ಗಿಡವನ್ನು ಕಡೀರಿ ಅಂಥೇಳಿ ಗಿಡವನ್ನು ಕಡಿಸ್ತಾರೆ ಅವರು. ಯಾಕಂದ್ರೆ ಇವತ್ತಿಗೂ ಕೂಡ ಎಲ್ಲಿ ನಾವು ನೀರು ಕಾಣ್ತು ಅಂದ್ರೆ ಅಲ್ಲಿ ಮುಳುಗಿ ನಾವು ಪವಿತ್ರ ಆದ್ವಿ ಅಂತೇವಿ, ಗಿಡ ಸುತ್ತ ಹಾಕಿದ್ರೆ ನಮಗೆ ಒಳ್ಳೇದಾಗ್ತತೆ ಅನ್ನುವಂಥ ಮನೋಭಾವ ಅದೇ. ಅದನ್ನು ಬಿಡಬೇಕು. ನಾವು ಮನುಷ್ಯರನ್ನು ಗೌರವಿಸುವಂಥ ಕೆಲಸ ಮಾಡಬೇಕು. ನಾವು ನಮ್ಮ ಧರ್ಮಗ್ರಂಥಗಳು ಹೇಳುವುದು ಮನುಷ್ಯ ದೇವರ ಸಂಬಂಧವನ್ನು ಹೇಳೋಂಗಿಲ್ಲ, ಮನುಷ್ಯ ಮನುಷ್ಯರಲ್ಲಿ ಪ್ರೀತಿಯನ್ನು ಉಂಟು ಮಾಡುವಂಥ ಸಂಬಂಧಗಳನ್ನು ಆ ಪ ಗ್ರಂಥಗಳಲ್ಲಿ ಅದಾವೆ. ಅವನ್ನು ಅಧ್ಯಯನ ಮಾಡೋದ್ರ ಮುಖಾಂತರವಾಗಿ ಬೇರೆ ಬೇರೆ ಧರ್ಮಗಳ ಅಧ್ಯಯನವನ್ನು ಬೇರೆ ಬೇರೆ ಜನಾಂಗದವ್ರು ಮಾಡಬೇಕು. ಇಸ್ಲಾಂ ಧರ್ಮದ ಕುರಾನ್, ಇಸ್ಲಾಂ ಧರ್ಮದ ಸಂದೇಶವನ್ನು ನೀವು ಬೇರೆ ಜನಾಂಗದವರು ಲಿಂಗಾಯತರಾಗಲಿ ಮತ್ತೊಬ್ಬರಾಗಲಿ ಅದನ್ನು ಮಾಡಿದಾಗ ಅದರ ಗೌರವ ಹೆಚ್ಚಾಗ್ತದೆ. ಅದೇ ರೀತಿಯಾಗಿ ನೀವು ಇಸ್ಲಾಂ ಧರ್ಮದವ್ರ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿದಾಗ ವಚನ ಸಾಹಿತ್ಯದ ಗೌರವ ಜಾಸ್ತಿ ಆಗ್ತದೆ. ಅಂಥ ಮನೋಭಾವವನ್ನು ನಾವು ಬೆಳೆಸಿ ನಾವೆಲ್ಲ ಒಂದೇ ಅಣ್ಣ ತಮ್ಮಂದಿರು ಅನ್ನೋ ರೀತಿಯಲ್ಲಿ ಬದುಕಿದಾಗ ಮಾತ್ರ ಈ ಜೀವನ ಸುಂದರ ಆಗ್ತದೆ, ಈ ಜಗತ್ತು ಶಾಂತಿಯಿಂದ.
ಒಂದು ಅಥವಾ ಎರಡೇ ನಿಮಿಷದಲ್ಲಿ ಆ ಅಂಗಡಿ ಸಾಲ ತೀರ್ತು ಅಂತಂದ್ರೆ ಮೊಹಮ್ಮದ್ ಪೈಗಂಬರ ಸಂದೇಶ ಏನೈತಲ್ಲ, ಇವತ್ತು ಕೂಡ ಸರಳತನದಿಂದ ಬದುಕಿದರೆ ನೈತಿಕವಾಗಿ ಮಾತುಗಳೇನೈತಲ್ಲ ಎಲ್ಲ ಪೈಗಂಬರೇ ನಮಗೆ ಉದಾಹರಣೆಯಾಗಿ ನಿಲ್ತಾರೆ. ಅದಕ್ಕೆ ಇವತ್ತು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.